ಇಂದು dharwad ಜಿಲ್ಲೆ ಹುಬ್ಬಳ್ಳಿ ತಾಲೂಕಿನ ಹಳಿಯಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಗ್ರಾಮ ಪಂಚಾಯಿತಿಯ ಈ ಕ್ಷೇತ್ರದಲ್ಲಿ news43india ತಂಡ ಭೇಟಿ ಮಾಡಿದೆ. news43india ತಂಡ ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಮಾಡಿರ್ತಕ್ಕಂಥ ಮೂಲ ಅಜೆಂಡಾ ಲೋಕಸಭೆ ಚುನಾವಣಾ ಯಾತ್ರಾ. ಲೋಕಸಭೆ ಚುನಾವಣಾ ಯಾತ್ರಾ ಸಂದರ್ಭದಲ್ಲಿ news43india ಗ್ರಾಮ ಪಂಚಾಯಿತಿ ಬೂತ್ ಮಟ್ಟ ಕವರನ್ನು ಮಾಡ್ತಾ ಇದೆ. ಬೂತ್ ಮಟ್ಟದಿಂದ ಯಾವ ಪಕ್ಷಕ್ಕೆ ಮುನ್ನಡೆ, ಯಾವ ಪಕ್ಷಕ್ಕೆ ಹಿನ್ನಡೆ, ಯಾವ ಪಕ್ಷಕ್ಕೆ ಅಭಿವೃದ್ಧಿಯಿಂದ ಕಡೆಗಣಿಸ್ತಾ ಇದ್ದಾರೆ. ಒಂದು ಕಡೆ 2018ರಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥ ಮಾನ್ಯ ಶ್ರೀ ವಿನೋದ್ ಅಸೂಟಿಯವರು 30,000 ಮತವನ್ನು ಕೂಡ ಸರಿಯಾದ ರೀತಿಯಿಂದ ಪಡೆದುಕೊಂಡಿಲ್ಲ. ಅವರಿಗೆ ಲೋಕಸಭೆಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸತತವಾಗಿ 2004ರಿಂದ 2024ರವರೆಗೆ 4 ಬಾರಿ ಆಯ್ಕೆಯಾಗಿರ್ತಕ್ಕಂಥ ಮತ್ತು 5ನೇ ಬಾರಿಗೆ ಗದ್ದುಗೆ ಏರಲು ಆಸೆ ಪಟ್ಟಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವರು ಒಂದು ಕಡೆ ಮೂರನೇ ಬಾರ್ ಕಿ ಬಾರ್ ಚಾಸೋ ಪಾರ್ ಅನ್ನುವಂಥ ಅಜೆಂಡಾ ಕೊಂಡಿರ್ತಕ್ಕಂಥ ನರೇಂದ್ರ ಮೋದಿಯವರು ಒಂದು ಕಡೆ. ಇವೆಲ್ಲ ನಮ್ಮ ಪೂರ ಬೆಳವಣಿಗೆದೊಂದಿಗೆ ಭಾರತ ಜೋಡೋ ಭಾರತ ನ್ಯಾಯ ಯಾತ್ರಾದೊಂದಿಗೆ ನಡೆದಿರ್ತಕ್ಕಂಥ ಕಾಂಗ್ರೆಸ್ನ ಘಟಾನುಘಟಿ ನಾಯಕರು ಆಯ್ಕೆ ಆಗಬೇಕಂತ ನೋಡ್ತಾ ಇದ್ದಾರೆ. ನಮ್ಮ ಜೊತೆ ಇದ್ದಾರೆ ಇವತ್ತು dharwad ಜಿಲ್ಲೆ ಹಳಿಯಾಳ, ಸಾರಿ, dharwad ಜಿಲ್ಲೆ ಹುಬ್ಬಳ್ಳಿ ತಾಲೂಕಿನ ನವಲಗುಂದ ವಿಧಾನಸಭಾ ಕ್ಷೇತ್ರದ ಹಳಿಯಾಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ಶ್ರೀ ಬಸವರಾಜ್ ಮಲ್ಲಿಕಾರ್ಜುನ್ ಹೊಸರೆಡ್ಡಿ ಅವರು ನಮ್ಮ ಜೊತೆ ಇದ್ದಾರೆ. ವೀಕ್ಷಕರೇ, ಬನ್ನಿ, ಇವರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ 2.5 ವರ್ಷ ನಂತರದಲ್ಲಿ ಮಾಡಿರ್ತಕ್ಕಂಥ ಡೆವಲಪ್ಮೆಂಟ್ ಪಾತ್ರಗಳನ್ನು ಮತ್ತು ಲೋಕಸಭೆ ಚುನಾವಣೆಗೆ ಜಾತ್ಯತೀತ ಪಕ್ಷಾತೀತವಾಗಿ ಈ ಕ್ಷೇತ್ರದಿಂದ ಯಾವ ಪಕ್ಷಕ್ಕೆ ಯಾವ ಅಭ್ಯರ್ಥಿಗೆ ಮುನ್ನಡೆ ಕೊಡಬಹುದು ಅನ್ನೋದು ಇವರಿಂದ ತಿಳಿದುಕೊಳ್ಳೋಣ. ಬನ್ನಿ ವೀಕ್ಷಕರೇ. ಸರ್ ನಮಸ್ತೆ. news43indiaದ the leader of ಗ್ರಾಮ ಪಂಚಾಯತ್ ಲೋಕಸಭೆ ಕ್ಷೇತ್ರದ ಚುನಾವಣಾ ಸಮೀಕ್ಷೆ ಮತ್ತು ಗ್ರೌಂಡ್ ರಿಪೋರ್ಟ್ನಲ್ಲಿ ನಿಮ್ಮ ಗ್ರಾಮಕ್ಕೆ ನಾವು ಭೇಟಿ ಮಾಡಿದ್ವಿ. ನನ್ನ ಮೊದಲನೇ ಪ್ರಶ್ನೆ, ನನ್ನ ಮೊದಲನೆಯ ಮುಖ್ಯ ಅಜೆಂಡಾ ಲೋಕಸಭೆ ಚುನಾವಣೆ. ನಾನು ಮೊದಲನೇ ಪ್ರಶ್ನೆಗೆ ಬರೋಕ್ಕಿಂತ ಮುಂಚೆ ಈ ಗ್ರಾಮಕ್ಕೆ ನೀವೇನಾಗಬೇಕು, ನಿಮ್ಮ ರಾಜಕಾರಣ ಎಲ್ಲಿಂದ ಹುಟ್ಟು ಹಾಕಿದ್ರಿ ನೀವು ಹೇಳಿ ಸರ್.
ಈ ಗ್ರಾಮಕ್ಕೆ ನೋಡ್ರಿ, ನಮ್ಮದು ನವಲಗುಂದ ವಿಧಾನಸಭಾ ಕ್ಷೇತ್ರದಾಗ ನವಲಗುಂದ ವಿಧಾನಸಭಾ ಕ್ಷೇತ್ರದೊಳಗೆ ನಮ್ಮದು ಕಡಿಹಳ್ಳಿ, ನಮ್ಮ ಗ್ರಾಮ ಪಂಚಾಯತಿ ಹಳ್ಯಾಳ. ಇದು ಒಂದು ನಮ್ಮದೊಂದು ಸಿಂಗಲ್ ಪಂಚಾಯತಿ. ಸೊ ನಮ್ಮ ಗ್ರಾಮಕ್ಕಷ್ಟ ಪಂಚಾಯತಿ ಐತಿ.
ಈ ಕಡೆ ಗ್ರಾಮೀಣ ಭಾಗ, ಆ ಕಡೆ ಕಾರ್ಪೊರೇಷನ್.
ಕಾರ್ಪೊರೇಷನ್.
ಈಗಿರುವಾಗ ನಮ್ಮದು ಸ್ವಲ್ಪ ಆಡಳಿತವಾಗಲಿ, ಗ್ರಾಮಕ್ಕೆ ನಮ್ಮ ಕಡೆಹಳ್ಳಿ ಆಗಿದ್ದಕ್ಕೆ ಸ್ವಲ್ಪ ಅಭಿವೃದ್ಧಿ ಬಗ್ಗೆ ಸ್ವಲ್ಪ ನವಲಗುಂದ ಭಾಗದ MLAಗಳು ಆಗಿದಾಗ ನಮ್ಮ ಕಡೆ ಸ್ವಲ್ಪ ಒಲವು ಕಡಿಮೆ ಇರ್ತೈತಿ ನಮ್ಮ ಭಾಗ.
ಯಾಕೆ?
ಇದು ಅವ್ರದ್ದು ನವಲಗುಂದ ತಾಲೂಕು ಆಗೋದ್ರಿಂದ ಅಲ್ಲಿ ಹೆಚ್ಚಿನ ಕೆಲಸ ಆಗ್ಯಾವೆ ರೀ. ಇಲ್ಲಿಯೂ ನಮ್ಮ ಹಿಂದಿನ ಶಾಸಕರೆಲ್ಲ ಮಾಡ್ಯಾರ ರೀ. ಆದರೂ ಸ್ವಲ್ಪ ಒತ್ತು ಕೊಡೋದು ಸ್ವಲ್ಪ ಕಡಿಮೆ.
ಅಂದರೆ ನಿಮ್ಮ ಪ್ರಶ್ನೆ ನನಗೆ ಅರ್ಥ ನಿಮ್ಮ ಉತ್ತರನೇ ಅರ್ಥ ಆಗಲಿಲ್ಲ ನನಗೆ. ಯಾಕೆಂತ ಹೇಳಿದ್ರೆ ಇದು ವಿಧಾನಸಭಾ ಕ್ಷೇತ್ರ ನವಲ್ಗುಂದು, ನೀವು ಮತ ಚಲಾಯಿಸೋದು ಕಾರ್ಪೊರೇಷನ್ ಅಲ್ಲ, ನೀವು ಮತ ಚಲಾಯಿಸೋದು ವಿಧಾನಸಭಾ ಕ್ಷೇತ್ರಕ್ಕೆ.
ಹ್ಞೂ. ಅಲ್ಲ. ಹೌದು.
ಅದು ಶಾಸಕರು ಪ್ರಸಾದ್ ಅಬ್ಬಯ್ಯ ಬರಂಗಿಲ್ಲ, ಮಾಜಿ ಶಾಸಕರು ಮಾಜಿ ಸಚಿವ ಇದ್ದಿರ್ತಕ್ಕಂಥ ಶಂಕರ್ ಪಾಟೀಲ್ ಮುನಿಯನಕೊಪ್ಪ, ಈಗ ಇರುವಂಥ ಕೋನರೆಡ್ಡಿ ಅವ್ರಿಗೆ ಮತ ಚಲಾಯಿಸಿದರೆ ನಿಮ್ಮ ಹಕ್ಕಿರುತ್ತೆ, ನೀವು ಹೋರಾಟ ಮಾಡ್ಬೋದು, ನೀವು ಫೈಟ್ ಮಾಡ್ಬೋದು, ಅವರ ವಾಹನಗಳನ್ನು ತಡೆಯಬಹುದು, ಪಂಚಾಯತಿಂದ ಬೈಕೌಟ್ ಮಾಡ್ಬೋದು.
ಹೌದು. ಹೌದು. ಅಲ್ಲ, ಅಲ್ಲಿ ನವಲಗುಂದ ಭಾಗದಾಗ ಏನು ಕೆಲಸ ಆಗ್ಯಾವಲ್ಲ ರೀ, ಆ ಪ್ರಮಾಣದಾಗ ನಮ್ಮ ಭಾಗದಾಗ ಕೆಲಸ ಆಗಿಲ್ಲ. ಮಾಡ್ಯಾರ ರೀ, ಇಲ್ಲಂತಲ್ಲ, ಆದರೂ ಕೆಲಸ ಆಗ್ಯಾವೆ ರೀ. ಈಗ ನಾವು ಏನು ನಮ್ಮ ಗ್ರಾಮ ಪಂಚಾಯ್ತಿ ಅಂದ್ರೆ ನಾವು ಏನು ಹೊಸ್ದಾಗಿ ಕೆಲಸ ಮಾಡಕ್ಕೆ ಈಗಿನ ನಮ್ಮ 10 ಮಂದಿ ಸದಸ್ಯರು ಏನದೇವಲ್ಲ, ಎಲ್ಲರೂ ಅಗದಿ ಎಲ್ಲರೂ ಯುವಕ್ರು ಅದಾರೆ ರೀ. ಎಲ್ಲರೂ ಕೂಡಿ ಎಲ್ಲ ಕೆಲಸ ಆಗ್ಯಾವೆ ರೀ. ಇಲ್ಲಿ ಮಟ್ಟ 3 ವರ್ಷ 3.5 ವರ್ಷ ಆದರೂ ಎಲ್ಲ ಕೆಲಸ ಆಗ್ಯಾವೆ ರೀ. ಏನೋ ಒಂದು ಹೊಸದು ಒಂದು ಮಾಡ್ಬೇಕಂತ ಎಲ್ಲರೂ ಕೂಡಿ ಮಾಡೇವಿ ರೀ. ಭಾಳ ಅಂದ್ರೆ ಭಾಳ ಬದಲಾವಣೆ ಆಗಿದೆ ರೀ. ಶಾಸಕರ ಅನುದಾನ ಕಡಿಮೆ ರೀ, ಆದರೂ ಏನೈತಿ ನಮ್ಮ ಗ್ರಾಮ ಪಂಚಾಯ್ತಿ ಅದು ಅನುದಾನ ತೊಗೊಂಡು ನಾವೆಲ್ಲ ಕೆಲಸ ಮಾಡೇವಿ ರೀ. ಈಗ ನಮ್ಮ ಕೋನರೆಡ್ಡಿ ಸಾಹೇಬರು ಈಗ ಕೆಲವೊಂದಿಷ್ಟು ಅನುದಾನ ಹಾಕ್ಯಾರ ರೀ. ಇನ್ನೂ ಒಂದಿಷ್ಟು ಅನುದಾನ ಹಾಕ್ತೇವೆ ಅಂತಂದು ಆಶ್ವಾಸನೆ ಕೊಟ್ಟಾರೆ ರೀ. ಮುಂದೆ ನೋಡ್ಬೇಕು ರೀ.
ಸರಿ ಸರ್, ತಾವು ತಿಳಿಸ್ತಾ ಇದ್ರಿ ಈ ಗ್ರಾಮ ಪಂಚಾಯತಿಯಲ್ಲಿ ತಾವು ಸದಸ್ಯರಾದಾಗ, ಸದಸ್ಯರಾಗಿ ಈ ಪಂಚಾಯತಿಗೆ ಪ್ರವೇಶ ಮಾಡಿದಾಗ, ಅಧ್ಯಕ್ಷರಾದಾಗ, ಸದಸ್ಯರಾದಾಗ ಮಾಡಿರ್ತಕ್ಕಂಥ ಡೆವಲಪ್ಮೆಂಟ್ಗಳನ್ನು ಅಧ್ಯಕ್ಷರ ಅವಧಿಯಲ್ಲಿ ಆಗ್ತಾ ಇರುವಂಥ ಅಭಿವೃದ್ಧಿ ಕೆಲಸ ಕುಂಠಿತಗೊಂಡಿರ್ತಕ್ಕಂಥದ್ದು. ಯಾಕಂದರೆ ಈ ಬೆಸೆಗಾಲ 4ರಿಂದ 5 ತಿಂಗಳ ಸಂದರ್ಭದಲ್ಲಿ ನಿಮಗೆ ಯಾರೂ ಚರಂಡಿ ಕೇಳೋದಿಲ್ಲ, ರಸ್ತೆ ಕೇಳೋದಿಲ್ಲ, ಇಲ್ಲಿ ಯಾರು ನಿಮಗೆ ವಿದ್ಯುತ್ ದೀಪ ಕೇಳಂಗಿಲ್ಲ, ಬೀದಿ ಲೈಟ್ಗಳಿಗೆ ಏನೂ ಕೇಳೋದಿಲ್ಲ. ನಿಮಗೆ ಕೇಳೋದು ಒಂದೇ ವಿಷಯ, ಅದು ಕುಡಿಯುವ ನೀರಿನ ಸೌಕರ್ಯ. ಈ ವ್ಯವಸ್ಥೆಗಳನ್ನು ನಿಮ್ಮ ಗ್ರಾಮಕ್ಕೆ ಸದಸ್ಯರು ಇದ್ದಾಗ, ಅಧ್ಯಕ್ಷರ ಆದ ನಂತರ ಯಾವ ರೀತಿ ಪೂರೈಕೆಗಳನ್ನು ಮಾಡ್ತಾ ಹೋಗ್ತಾ ಇದ್ದೀರಿ? ಮಾಜಿ ಅಧ್ಯಕ್ಷರಾಗಿರಲಿ, ಮಾಜಿ ಉಪಾಧ್ಯಕ್ಷರಾಗಿರಲಿ, ಅವರು ನಿಮ್ಮ ಜೊತೆ ಯಾವ ರೀತಿ ಬೆಂಬಲವಾಗಿ ಬೆನ್ನೆಲುಬವಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ ಇಲ್ಲವೋ?
ಕುಡಿ ನೀರಿನ ವಿಷಯಕ್ಕೆ ಬಂದರೆ, ಕುಡಿ ನೀರಿನ ನಾವು ಹೊಸದಾಗಿ ಚುನಾಯಿತರಾಗಿ ಗ್ರಾಮ ಪಂಚಾಯ್ತಿ ಪ್ರವೇಶ ಮಾಡಿದ ಕೂಡಲೇ ನಮ್ಗೆ ಸೆಂಟ್ರಲ್ಲಿಂದ ಸೆಂಟ್ರಲ್ ಗೌರ್ಮೆಂಟದ್ದು ಒಂದು JJM Jal Jeevan ಮಿಷನ್ನದ್ದು ಒಂದು ಯೋಜನೆ ಬಂತು ರೀ. ಆ ಯೋಜನೆದೊಳಗೆ ನಮ್ಮ ಊರೊಳಗೆ ಎಲ್ಲ ಸಂಪೂರ್ಣ ಪೈಪ್ಲೈನ್ ಆತು ರೀ. ಹೊಸ ಒಂದು ಬೋರ್ವೆಲ್ ಕೊಟ್ಟರು, ಪೈಪ್ಲೈನ್ ಹಾಕಿದ್ರು. ನಮಗೆ ಎರಡು ಕಡೆ ಅಂದ್ರೆ ನೀರಿನ ಸೋಲ್ಸ್ ಅದ ರೀ. ಒಂದು ಕುಂದಗೋಳ ಕ್ರಾಸ್ಲಿಂದ ಐತ್ರಿ, ಒಂದು ಬಿಡ್ನಾಳ್ ಕ್ರಾಸ್ಲಿಂದ. ಈಗ ಬಿಡ್ನಾಳ್ ಕ್ರಾಸ್ಲಿಂದ ಒಂದು ಲೈನ್ ಕ್ಲಿಯರ್ ಐತ್ರಿ. ಈಗ ಕುಂದಗೋಳ ಕ್ರಾಸ್ಲಿಂದ ಲೈನ್ ಸ್ವಲ್ಪ ಹಳೆಯ ಲೈನ್ ಇರೋದ್ರಿಂದ ನಾನು ಮೊನ್ನೆ CO ಮೇಡಮ್ರಿಗೆ, DC ಅವ್ರಿಗೆ ಲೆಟ್ರ್ ಕೊಟ್ಟೆ. ಅವ್ರು ಇಮಿಡಿಯೇಟ್ಲಿ ನಾವು ಅದು ಏನರ ಒಂದು ಇದನ್ನು ಮಾಡ್ತೇವೆ, ಅದಕ್ಕೆ ಪರ್ಯಾಯವಾಗಿ ಏನರ ಒಂದು ಮಾಡೋಣ ಅಂತ ಆಶ್ವಾಸನೆ ಕೊಟ್ಟಾರೆ. ನೀರಿಂದ ಏನು ಎಲ್ಲರೂ ನಮ್ಮ 10 ಮಂದಿ ಸದಸ್ಯರು ಯಾರೇ ಇರಲಿ, ಇವತ್ತು ರಾತ್ರಿ ಅನ್ನಂಗಿಲ್ಲ, ಹಗಲು ಅನ್ನಂಗಿಲ್ಲ, ಎಲ್ಲ ನಮ್ಮ ಸದಸ್ಯರು ಪೈಪ್ಲೈನ್ ಹೊಡೆದ ಒಂದು ಸದಸ್ಯರೇ ಸ್ವತಃ ಅವರೇ ನಿಂತು ಪೈಪ್ಲೈನ್ ಕಿತ್ತಾರೆ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು.
ಸರಿ, ಈ ಬಾರಿ ಈ ಗ್ರಾಮದಲ್ಲಿ ನೀವು ಅಧ್ಯಕ್ಷರಾದಾಗ ಪ್ರಥಮ ಬಾರಿಗೆ ಕುಂಠಿತಗೊಂಡಿರ್ತಕ್ಕಂಥ ಮತ್ತು ಹಿಂದಿನ ದಿನಮಾನಗಳಲ್ಲಿ ಆಗಲಾರದಂಥ ಕೆಲಸಗಳನ್ನು ಹಾಲಿ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಮಾಜಿ ಉಪಾಧ್ಯಕ್ಷರು, ಹಾಲಿ ಸದಸ್ಯರ ಜೊತೆ ಕೂಡಿಕೊಂಡು ಆ ಅಭಿವೃದ್ಧಿ ಯಾವುದು ನಿಮ್ಮ ಗ್ರಾಮಕ್ಕೆ, ಆ ಅಭಿವೃದ್ಧಿಯಿಂದ ಮತ್ತು ನೀವು ಮಾಡಿರ್ತಕ್ಕಂಥ ಡೆವಲಪ್ಮೆಂಟಿಂದ ನಿಮ್ಮ ಪಕ್ಷದ ಒಂದು ಅಭ್ಯರ್ಥಿ, ಅದು ಇಂಡಿಪೆಂಡೆಂಟ್ ಆಗಿ ಮಾತಾಡೋದಾದರೆ ಅಸೂಟಿ ಆಗಿರಲಿ ಅಥವಾ ಜೋಶಿಯವರಾಗಿರಲಿ, ನಿಮ್ಮ ಪಕ್ಷದಿಂದ ಮಾತಾಡೋದಾದರೆ ಅಸೂಟಿ ಆಗಿರಲಿ ಅಥವಾ ಜೋಶಿ ಆಗಿರಲಿ, ನಿಮ್ಮ ಅಭಿವೃದ್ಧಿಯಿಂದಲೇ ಅವರಿಗೆ ಮತ ಬೀಳೋದು. ನೀವೇ ಅಭಿವೃದ್ಧಿ ಮಾಡಲಿಲ್ಲ ಅಂದರೆ ಮತ ಬೀಳೋಕ್ಕೆ ಅಸಾಧ್ಯ. ಏನು ಅನ್ಸುತ್ತೆ, ನೀವು ಏನು ಮಾಡಿದಿರಿ ಅದೇ ರೀತಿ ಕೆಲಸ?
ನಮ್ಮ ಗ್ರಾಮ ಪಂಚಾಯತಿಲಿಂದ ನಾವು ಕೆಲವೊಂದಿಷ್ಟು ರಸ್ತೆ ಭಾಳ ನೆನಗುಂದಿಗೆ ಬಿದ್ದಿತ್ತು ರೀ. ಆ ರಸ್ತೆಗೆ ದಾರಿ ಇದ್ದಿದ್ದಿಲ್ಲ ರೀ, ಆ ಓಣಿಗೆ ದಾರಿ ಇದ್ದಿದ್ದಿಲ್ಲ ರೀ. ಅಂಥವನ್ನ ಏನೈತಲ್ಲ ನಾವು 10 ಮಂದಿ ನಾವು ಈಗ ಚುನಾಯಿತರಾದ ಕೂಡಲೇ ಆ ಆ ಓಣಿಗೆ ರಸ್ತೆ ಇದ್ದಿದ್ದಿಲ್ಲ ರೀ. ಬೇರೆದವ್ರ ಜಾಗದೊಳಗೆ ಹಾಸಿ ಅಡ್ಡಾಡ್ತಿದ್ರು. ಆದ್ರೆ ಬಂದ ತಕ್ಷಣನೇ ನಾವು ಆ ರಸ್ತೆ ಹೊಸದೊಂದು ರಸ್ತೆ ಹುಡುಕಿ ಆ ಓಣಿಗೆ ರಸ್ತೆ ಕೊಟ್ಟೇವೆ ರೀ. ಸಾರ್ವಜನಿಕರಿಗೆ ಅನುಕೂಲ ಮಾಡೇವಿ ರೀ. ಇದು ಸುಮಾರು ಒಂದು 20-30 ವರ್ಷಗಳಿಂದ ನೆನಗುಂದಿಗೆ ಬಿದ್ದಿದ್ದ ಸಮಸ್ಯೆ ರೀ. ನಾವು ಬಂದು ಪಂಚಾಯ್ತಿ ಬಂದ ತಕ್ಷಣ ಆ ಕೆಲಸ ಮಾಡಿದ್ವಿ ರೀ ನಾವು. ಇವತ್ತು ಆ ಓಣಿಗೆ ಒಂದು CC road ಮಾಡ್ಬೇಕಂತಂದು ಇವತ್ತು ರೋಡ್ ಅದನ್ನು ನಾವು ಈಗ ಕಚ್ಚಾ ರೋಡ್ ಮಾಡಿ ಇಟ್ಟೇವೆ ರೀ. ಈಗ ನೆಕ್ಸ್ಟ್ ನಾವು 15 ಫೈನಾನ್ಸ್ ಒಳಗೆ CC road ನಾವು ಮಾಡ್ಕೊತೀವಿ ರೀ.
ಸರಿ ಸರ್,
ಇಂಥವೆಲ್ಲ ಭಾಳ ಸಾರ್ವಜನಿಕವಾಗಿ ಸ್ವಲ್ಪ ತೊಂದರೆ ಇದ್ದಿದ್ದನ್ನ ಎಲ್ಲ ಬಂದು ನಾವು ಕ್ಲಿಯರ್ ಮಾಡಿ ಇಂಥ ಸಮಸ್ಯೆ ಎಲ್ಲ ಬಗೆಹರಿಸೇವೆ ರೀ. ಎಲ್ಲ ಸಾರ್ವಜನಿಕ ಸ್ವಲ್ಪ ತಿಳುವಳಿಕೆ ಹೇಳಿ.
ಕಂಟಿನ್ಯೂ.
ಈಗ ಆ ರೀತಿ ಸಾರ್ವಜನಿಕರಿಗೆಲ್ಲ ನಾವು ಅನುಕೂಲ ಮಾಡಿಕೊಟ್ಟೇವೆ ರೀ. ಆಮ್ಯಾಗ ಎಷ್ಟೋ ದಿನದಿಂದ ಜನ್ರದ್ದು ಒಂದು ಬೇಡಿಕೆ ಐತ್ರಿ. ನಮ್ಮದು ಒಂದು 10 ಎಕರೆ ಕೆರೆ ಇದೆ, ಕುಡಿ ನೀರಿನ ಕೆರೆ. ಅದು ಅಳಿತಿದ್ದಿದ್ದಿಲ್ಲ, ಒತ್ತುವರಿ ಆಗಿತ್ತು ಅದು. ಅದನ್ನು ನಾವೆಲ್ಲರೂ ಕೂಡಿ ಅದನ್ನು 10 ಮಂದಿ ಸದಸ್ಯರು ಕೂಡಿ ಅದನ್ನು ಕೆರೆ ಅಳತೆ ಮಾಡಿಸಿ, ಒತ್ತುವರಿ ತೆರವುಗೊಳಿಸಿ, ಆಮೇಲೆ ಸ್ಕೂಲ್ ಕಂಪೌಂಡ, ಸ್ಕೂಲ್ ಅಳತೆ, ಸ್ಮಶಾನ ಗಟ್ಟಿವು ಎಲ್ಲ ಸಾರ್ವಜನಿಕ ಸ್ಥಳ ಯಾವ ಅದಾವೆ ಎಲ್ಲನೂ ಒತ್ತುವರಿ ಆಗಿದ್ದನ್ನ ತೆರವುಗೊಳಿಸಿ ಅದು ಇವತ್ತು ಹದ್ಬಸ್ತು ಮಾಡಿ, ಆಮ್ಯಾಗ ನಮ್ಮ ಪಂಚಾಯ್ತಿ NREG ಒಳಗೆ ನಾವು ಅದಕ್ಕೆ ಸ್ಕೂಲ್ ಕಂಪೌಂಡ್ ಹಾಕ್ಕೊಂಡೇವೆ ರೀ. ಆಮ್ಯಾಗ ನಮ್ಮ ಕೋಲ್ ಇಂಡಿಯಾದೊಳಗೆ ನಮ್ಮ ಈಗಿನ ಸಂಸದರು ಪ್ರಹ್ಲಾದ್ ಜೋಶಿಯವರು ಅವರು 4ರಿಂದ 5 ರೂಮ್ ಕೊಟ್ಟಾರ. ಸ್ಕೂಲ್ ರಕ್ಷಣಾ ಗೋಡೆ, CC camera ಇವನ್ನೆಲ್ಲ ಹಾಕ್ಕೊಂಡು ನಾವು ಪಂಚಾಯ್ತಿ ಒಳಗೆಲ್ಲ ಅನುದಾನದೊಳಗೆ ನಾವು ಅದನ್ನು ಈಗ ಭೂಮಿ ಪೂಜೆ ಮಾಡಿ ಕಂಪೌಂಡಿಂದ ನಾವು ಈ ಕಂಪೌಂಡ್ ಸ್ಟಾರ್ಟ್ ಮಾಡತ್ತೀವಿ ರೀ. ಮುಂದೆ ಸ್ಮಶಾನ ಗಟ್ಟಿದು ಒತ್ತುವರಿ ಆಗಿತ್ತು, ಅದನ್ನು ನಾವು ಹದ್ಬಸ್ತು ಮಾಡಿ ಅದನ್ನು ಮಾಡಿದ್ವಿ ರೀ. ಮುಂದೆ ಸ್ಕೂಲಿಗೆ ಏನೈತಿ 6 ರೂಮ್ ಕೊಟ್ಟಾರ ನಮ್ಮ ಕೋಲ್ ಇಂಡಿಯಾದಾಗ ನಮ್ಮ ಸಂಸದರು. ಅಂಗನವಾಡಿಗೆ ಒಂದು 6 ಲಕ್ಷ ರೂಪಾಯಿ ಕೊಟ್ಟಾರ, ಅಂಬೇಡ್ಕರ್ ಸಮುದಾಯ ಭವನ ಕೊಟ್ಟಾರ. ಆಮ್ಯಾಗ ಒಂದು ದೇವಸ್ಥಾನಕ್ಕೆ, ಬಸವಣ್ಣನ ದೇವಸ್ಥಾನಕ್ಕೆ ಒಂದು 5 ಲಕ್ಷ ಕೊಟ್ಟಾರ. ಈಗಿನ MP ಅವರೆಲ್ಲ ಅನುದಾನ ಕೊಟ್ಟಾರೆ. ಕೆಲವೊಂದಿಷ್ಟು ವಿಷಯದೊಳಗೆ ಸ್ವಲ್ಪ ಈಗ ನಮ್ಮ ಹಳ್ಯಾಳ ಟು ಹುಬ್ಳಿ ರೋಡ್ ಅದು ಒಂದು ಮಾಡ್ಬೇಕಾಯ್ತು. ನಾವು ಭಾಳ ಸಲ ಬೇಡಿಕೆ ಸಲ್ಲಿಸಿದ್ವಿ ಅವ್ರಿಗೆ. ಅದೊಂದು ಯಾಕೆ ಸ್ವಲ್ಪ ಅವರು ಇದು ಮಾಡಿದರು ಅಂತ ನಮ್ಗೊಂದು ಸ್ವಲ್ಪ ಮನಸ್ಸಿನ್ಯಾಗ ಅದೊಂದು ಆಗ್ಬೇಕಾಯ್ತು ಅಂತ.
ಅಲ್ಲ, ನಿಮಗೆ ನೋಡ್ರಿ, ಒಂದು ಈ ಕ್ಷೇತ್ರದಲ್ಲಿ ಯಾವುದೇ ಕ್ಷೇತ್ರದಲ್ಲಿ ಆಗಿದೆ ಎಷ್ಟು ಕೆಲಸ ಕೊಟ್ಟರು ಕಡಿಮೆನೇ, ಯಾವುದು ಸಂಸದರಾಗಿರಲಿ ಯಾವುದು ಶಾಸಕರಾಗಿರಲಿ ಅದು ಕಡಿಮೆನೇ. ಯಾಕೆಂದರೆ ಅವರು ನಿಮ್ಮ ಕಡೆ ಒಂದು ಗಮನ ಹರಿಸ್ಕೊಂಡು ನೋಡ್ತಾ ಇದ್ದರೆ ಇನ್ನು ಉಳಿದ 1893 ಬೂತ್ಗಳಿಗೆ ನೋಡಬೇಕು, ಅಲ್ಲಿ ಇದ್ದಿರ್ತಕ್ಕಂಥ ಎಲ್ಲ ಗ್ರಾಮಗಳಿಗೂ ಮತ್ತು 8 ವಿಧಾನಸಭಾ ಕ್ಷೇತ್ರಗಳಿಗೂ ಗಮನ ಹರಿಸಬೇಕಾಗಿರ್ತೈತಿ.
ಹ್ಞೂ
ಸರಿ, ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ಸಿನ ಬ್ಯಾಕ್ವರ್ಡ್ ಕಮಿಟಿ, ಬ್ಯಾಕ್ವರ್ಡ್ ಜನಾಂಗ ಅಂತ ಹೇಳಿದರೆ ಅದು ಕುರುಬ ಸಮಾಜದ ವ್ಯಕ್ತಿ ವಿನೋದ್ ಅಸೂಟಿ 4-3 ಬಾರಿ ಸತತವಾಗಿ ಇಲ್ಲಿನ ಲಿಂಗಾಯತರಿಗೆ ಅವಕಾಶ ಸಿಗ್ತಾ ಇತ್ತು ಕಾಂಗ್ರೆಸ್ನಿಂದ.
ಹ್ಞೂ ಹೌದು. ಹ್ಞೂ
ಒಂದು ಬಾರಿ 2009ರಲ್ಲಿ ಮಂಜುನಾಥ್ ಕುಂದು ಸ್ಪರ್ಧೆ ಮಾಡಿದರು, 2014-19ರಲ್ಲಿ ವಿನಯ್ ಕುಲಕರ್ಣಿ ಅವರು ಸ್ಪರ್ಧೆ ಮಾಡಿದರು.
ಹ್ಞೂ
ಅವ್ರು ಎರಡು ಲಿಂಗಾಯತ್ ಕಮ್ಯುನಿಟಿ ಒಳಗೆ ಬರೋರು, ಅವ್ರಿಗೆ ಅವಕಾಶ ಸಿಗಲಿಲ್ಲ.
ಹೌದು ಹೌದು
ಈ ಬಾರಿ ಕುರುಬ ಸಮಾಜದವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಸಿಕ್ಕೈತೆ.
ಕಳೆದ ಈ ವಿಧಾನಸಭಾ ಕ್ಷೇತ್ರದ 2018ರಲ್ಲಿ ಕೂಡ ಕಾಂಗ್ರೆಸ್ಸಿಂದ ಅವ್ರು ಸ್ಪರ್ಧೆ ಮಾಡಿದರು.
ಹೌದು.
ಆವಾಗ 34,000 ಚಿಲ್ಲರ ಮತಗಳಿಂದ ಅವರು ಪರಾಭವಗೊಂಡಿದ್ದರು. ಆದರೆ ಮೂರನೇ ಸ್ಥಾನಕ್ಕೆ ಬಂದಿದ್ದರು. ಈ ಬಾರಿ ಲೋಕಸಭೆ ಚುನಾವಣೆಗೆ ಎಷ್ಟು ಫೈಟ್ ಬೀಳಬಹುದಾ ಸರ್? ಏನು ಅನಿಸುತ್ತೆ ನಿಮ್ಮ ಹಳಿಯಾಳ ಗ್ರಾಮದಿಂದ ಯಾವ ಪಕ್ಷಕ್ಕೆ ಮುನ್ನಡೆ ಆಗ್ಬೋದು, ಯಾವ ವ್ಯಕ್ತಿಗೆ ಸಪೋರ್ಟ್ ಆಗ್ಬೋದು ನಿಮ್ಮ ಗ್ರಾಮ?
ನಮ್ಮಲ್ಲೇ ಯಾವ ಪಕ್ಷಕ್ಕೆ ಅಂತಂದರೆ ನಮ್ಮಲ್ಲೇ ನರೇಂದ್ರ ಮೋದಿಯವರ ಒಂದು ದೇಶದ ಒಂದು ಪ್ರಗತಿ ನೋಡಿದ್ರೆ ಎಲ್ಲ ಯೂತ್ಸ್ ಏನದಾರೆ ರೀ, ನರೇಂದ್ರ ಮೋದಿಯವರ ಒಂದು ಬೆಂಬಲ ಆಗಿ ಅದಾರೆ.
ಯಾಕೆ ನರೇಂದ್ರ ಮೋದಿಯವರು? ಯಾಕೆ ಭಾರತೀಯ ಜನತಾ ಪಕ್ಷದವರು ಪದೇ ಪದೇ ನೀವು ಮೋದಿಗೆ ನೋಡಿ ಓಟ್ ಹಾಕಿ ಅಂತ ತಾವು ಹೇಳ್ತೀರಿ, ಹೌದಾ? ಜೋಶಿಯವ್ರ ಮುಖನೂ ಹೇಳೋದಿಲ್ಲ, ಬರೀ ಮೋದಿ ಮೋದಿ ಬಿಟ್ಟರೆ ನಿಮ್ಮ ಕಡೆ ರಾಷ್ಟ್ರಪತಿನೂ ಬರೋದಿಲ್ಲ, ದ್ರೌಪದಿ ಮುರ್ಮುರು ಬರೋಂಗಿಲ್ಲ, ಹಿಂದಿನವ್ರು ಯಾರೂ ಬರೋದಿಲ್ಲ, ಹೌದಾ? ಆ ರೀತಿ ಅಟಲ್ ಬಿಹಾರಿ ವಾಜಪೇಯಿನೂ ತೊಗೊಳ್ಳೋದಿಲ್ಲ ನೀವು ಹೆಸರು, LK Advani ಹೆಸರು ತೊಗೊಳ್ಳೋದಿಲ್ಲ, ಬರೀ ಮೋದಿ ಹೆಸರು ಅಂತೀರಿ. ಯಾಕೆ ಮೋದಿ? ಮೋದಿ ಅಂದರೆ ಏನು ನಿಮಗೆ?
ಮೋದಿಯವರ ಸಾಧನೆ ಇವತ್ತು ನಮ್ಮ dharwadಕ್ಕೆ IIT ಕೊಟ್ಟರು ಮೋದಿ, ಅದು ಪ್ರಹ್ಲಾದ್ ಜೋಶಿಯವರ ಮುಖಾಂತರ ನಮ್ಗೆ IIT ಬಂತು. ಆಮ್ಯಾಗ ಹುಬ್ಳಿ ಸ್ಮಾರ್ಟ್ ಸಿಟಿ ಮಾಡಿದ್ರು.
ಇವೆಲ್ಲ ಮೋದಿಯವರ ಒಂದು ಕನಸು ರೀ. ಅದನ್ನು ನಮ್ಮ ಪ್ರಹ್ಲಾದ್ ಜೋಶಿಯವರು ಭಾಳ ಮುತುವರ್ಜಿ ವಹಿಸಿ ಅದನ್ನು ನಮ್ಮ ಹುಬ್ಳಿ ಧಾರವಾಡಕ್ಕಾಯ್ತು, IITದಾತು, ಆಮ್ಯಾಗ ನಮ್ಮ ಇಲ್ಲೇ ನಮ್ಮ ಪಕ್ಕಕ್ಕೆ ring road, Hubli Solapur Hosapete ring road ಆತು. ಇವೆಲ್ಲ ದೊಡ್ಡ ದೊಡ್ಡ ಯೋಜನೆಗಳ ಮೋದಿಯವರು ಕೊಟ್ಟರು.
ಸರಿ, ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಶಾಸಕರು ಬಂದಿದ್ದಾರೆ. ಇದೇ ಕೋನರೆಡ್ಡಿ 13ರಲ್ಲಿ ಶಾಸಕರಿದ್ದರು.
ಹೌದು.
18ರಿಂದ 13ವರೆಗೆ, 18ರಿಂದ 23ರವರೆಗೆ ಬಂದಿರತಕ್ಕಂಥ ಶಂಕರ್ ಪಾಟೀಲ್ ಅವರು 2008ರಲ್ಲಿ ಶಾಸಕರಿದ್ದರು. ಇದು 4ರಿಂದ 8ರವರೆಗೆ ಸಿರಿಯಣ್ಣವರು ಶಾಸಕರಿದ್ದರು.
ಹೌದು.
1999ರಿಂದ 4ರವರೆಗೆ KN ಗಡ್ಡಿ ಅವರಿದ್ದರು, ಸಚಿವರು ಕೂಡ ಆಗಿದ್ದರು.
ಗಡ್ಡೆ. ಹೌದು.
ಈ ನವಲಗುಂದ ವಿಧಾನಸಭಾ ಕ್ಷೇತ್ರ ಮತ್ತು ನಿಮ್ಮ ಕೆಲವೊಂದಿಷ್ಟು ಇವು ಗ್ರಾಮಗಳು ಯಾಕೆ ಹಿನ್ನಡೆಯಾಗಿದೆ? ನಿಮ್ಮ 2 ಬಾರಿ ಶಾಸಕರು ಬಂದರು, ಕಾಂಗ್ರೆಸ್ನಿಂದ ಈಗ 2 ಬಾರಿ ಬಂದರು, JDSನಿಂದ 1 ಬಾರಿ ಶಾಸಕರು ಬಂದರು, 2 ಬಾರಿ ಸಚಿವರು ಕೂಡ ಇಲ್ಲಿ ಬಂದರು, KN ಗಡ್ಡಿಯವರು ಬಂದರು, ಮುನಿಯನಕೊಪ್ಪರು ಬಂದರು. ಏನು ಆಗಬೇಕಾಗುತ್ತು? ಯಾಕೆ ಸಿಟಿ ಪಕ್ಕದಲ್ಲಿ ಇದ್ದಿರ್ತಕ್ಕಂಥ ಗ್ರಾಮಗಳು ಯಾಕೆ ಡೆವಲಪ್ಮೆಂಟ್ ಇಲ್ಲ?
ಈಗ ನಮ್ಗೆ ಯಾವಾಗ ಫಸ್ಟ್ ಟೈಮ್ ಮುನಿಯನಕೊಪ್ಪರು MLA ಆದ್ರಲ್ಲ ರೀ, ಅವಾಗ ನಾವು ನವಲಗುಂದ ಸೇರ್ಪಡೆ ಆದ್ವಿ.
2008ರಲ್ಲಿ.
8. ಈಗ ಅದಕ್ಕಿಂತ ಮೊದ್ಲು ನಾವು ಕಲಘಟಗಿ ಕ್ಷೇತ್ರಕ್ಕಿದ್ವಿ. SI ಚಿಕ್ಕನಗೌಡ್ರು ನಮ್ಗೆ ಆ ಕಡೆ ಕಲಘಟಗಿಂದ ಬಂದ ನಮ್ಮ ಹಳ್ಳ್ಯಾಳ ಕಡೆ ಹಳ್ಳಿ ಚಿಕ್ಕನಗೌಡ್ರು ಇದ್ದರು. ಈಗ ನಾವು ಪ್ರಥಮ ಬಾರಿಗೆ ಏನು ಶಾಸಕರಾದರೆ 2008ರಾಗ ಮುನಿಯನಕೊಪ್ಪರು, ಆವಾಗಲಿಂದ ನಮ್ಮ ನವಲಗುಂದಕ್ಕೆ ವಿಧಾನಸಭಾ ಕ್ಷೇತ್ರಕ್ಕೆ ಸೇರ್ಪಡೆ 8ರಾಗ ಸೇರ್ಪಡೆ ಆದ್ವಿ.
ಎಸ್. 2008ರಲ್ಲಿ ಅಂತ ಹೇಳ್ತಾರೆ. ಸಿರಿಯಣ್ಣವರು ನಿಮ್ಗೆ ಬರೋದಿಲ್ಲ, ಗಡ್ಡಿಯವರು ಕೂಡ ನಿಮ್ಗೆ ಬರೋದಿಲ್ಲ.
ಬರಲ್ಲ ಬರಲ್ಲ, ಗಡ್ಡಿಯವರು ಬಂದಿಲ್ಲ
ಸರಿ, ಓಕೆ, ಅದನ್ನು ತೆಗೆದು ಬಿಡಿ. 2008ರಿಂದ 2013ರವರೆಗೆ ನಿಮ್ಮ ಶಾಸಕರು ಈ ಕ್ಷೇತ್ರದ ಭಾರತೀಯ ಜನತಾ ಪಕ್ಷ ಶಾಸಕರು ಬಂದರು, ಆವಾಗಲೂ ಸೇರ್ಪಡೆ ಆದ್ರಿ.
ಶಾಸಕರು. ಹೌದು
2013ರಿಂದ 18ರವರೆಗೆ ಬಂದಿರತಕ್ಕಂಥ ಕೋನರೆಡ್ಡಿಯವರು JDSನಿಂದ.
ಹೌದು.
2013ರಿಂದ 18ರವರೆಗೆ ಹೋಗಿ 2018ರಿಂದ 2023ರವರೆಗೆ ಬರ್ತಕ್ಕಂಥ ಮತ್ತೆ ಮುನಿಯನಕೊಪ್ಪವರು. ಆವಾಗ ಮೈತ್ರಿ ಸರ್ಕಾರ ಇತ್ತು, ಬಿದ್ದರು, ಮತ್ತೆ ಹೊಳ್ಳಿ ಸರ್ಕಾರ ನಿಮ್ದಾಯಿತು, ಸಚಿವರಾದರು.
ಹ್ಞೂ
ಏನು ಡೆವಲಪ್ಮೆಂಟ್ ಆಯಿತು ನಿಮ್ಮ ಕ್ಷೇತ್ರಕ್ಕೆ? ಯಾಕೆ ಭಾರತೀಯ ಜನತಾ ಪಕ್ಷಕ್ಕೆ ಯಾಕೆ ಮತ ಕೊಡಬೇಕು?
ಇವತ್ತು ಮುನಿಯನಕೊಪ್ಪರು ಇದ್ದಾಗ ಸಾಕಷ್ಟು ಕೆಲಸ ಆಗ್ಯಾವ ರೀ. ಮುನಿಯನಕೊಪ್ಪರು ಪ್ರಥಮ ಬಾರಿಗೆ ಶಾಸಕರಾದಾಗ ನಮ್ಮ ಊರಿಗೆ ಯಡಿಯೂರಪ್ಪರು ಮುಖ್ಯಮಂತ್ರಿಗಳು, ಆಗಿನ ಮುಖ್ಯಮಂತ್ರಿಗಳು ನಮ್ಮ ಗ್ರಾಮಕ್ಕೆ ಭೇಟಿ ಒಂದು ಮುಖ್ಯಮಂತ್ರಿ ನಡಿಗೆ ಹಳ್ಳಿ ಕಡೆಗೆ ಅಂತ ಒಂದು ಕಾರ್ಯಕ್ರಮಕ್ಕೆ 2010ರಲ್ಲಿ ನಮ್ಮ ಊರಿಗೆ ಒಂದು ಕಾರ್ಯಕ್ರಮ ಇಟ್ರು. ಯಡಿಯೂರಪ್ಪರು ಬಂದಾಗ ಅವಾಗಿನ ಇದ್ರೊಳಗೆ 2 ಕೋಟಿ ರೂಪಾಯಿ ನಮ್ಗೆ ಅನುದಾನ ಕೊಟ್ಟರು ನಮ್ಮ ಗ್ರಾಮಕ್ಕೆ ರೀ ಯಡಿಯೂರಪ್ಪರು. ಹೀಗಾಗಿ ಒಂದಲ್ಲ ಒಂದು ಈ ರೀತಿ ಒಳಗೆ ನಮ್ಗೆ ಮುನಿಯನಕೊಪ್ಪರು ಇದ್ದಾಗ ನಮ್ಮೂರಿಗೆ ಭಾಳ ಅನುದಾನ ಕೊಟ್ಟಾರೆ, ಕೆಲಸನೂ ಭಾಳ ಆಗ್ಯಾವೆ ಮುನಿಯನಕೊಪ್ಪರಿದ್ದಾಗ. ಮುನಿಯನಕೊಪ್ಪರು ಇದ್ದಾಗ ನಮ್ಗೆ ಹುಬ್ಳಿಗೆ ರೋಡ್ ಹೇಳಿದ್ದಾರೆ, ಅದು ಮುನಿಯನಕೊಪ್ಪರು ಇದ್ದಾಗ ಆಗಿದ್ದೆ ರೀ. ಹೊಳ್ಳಿ ಯಾರೂ ಇವತ್ತಿನವರೆಗೂ ಯಾರೂ ಅದಕ್ಕೊಂದು ಬುಟ್ಟಿ ಮಣ್ಣೂ ಹಾಕಲಿಲ್ಲ.
ಸರಿ, ನಾನು ಈಗ ಕೊನೆ ಹಂತಕ್ಕೆ ಬರ್ತಾ ಇದ್ದೇನೆ. ಪಂಚಮಶಾಲಿ ಸ್ವಾಮೀಜಿ ಆಗಿರ್ತಕ್ಕಂಥ ಮತ್ತು ಶಿರಟ್ಟಿಯ ದಿಂಗಾಲೇಶ್ವರ ಸ್ವಾಮೀಜಿ, ಫಕ್ಕೀರ್ ದಿಂಗಾಲೇಶ್ವರ ಸ್ವಾಮೀಜಿಯವರು ಜಾತ್ಯತೀತ ಮಠದಿಂದ ಬಂದಿರತಕ್ಕಂಥ ಅಂತ ಹೆಸರುಗಳನ್ನು ಬರುತ್ತೆ ಅವರಿಗೆ. ಅವರು ಈ ಬಾರಿ ಜೋಶಿ ವಿರುದ್ಧ, ನಾನು ಪಕ್ಷದ ವಿರುದ್ಧ ಇಲ್ಲ, ಆ ವ್ಯಕ್ತಿ ವಿರುದ್ಧವಾಗಿದ್ದೇನೆ, ಆ ವ್ಯಕ್ತಿಯ ನಡೆನುಡಿಯಿಂದ ನಾನು ವಿರುದ್ಧವಾಗಿದ್ದೇನೆ, ಅವರಿಗೆ ಸೋಲಿಸುವುದೇ ನಮ್ಮ ಮೂಲ ಅಜೆಂಡಾ, ಸೋಲಿಸುತ್ತೇವೆ ಅಂಥೇಳಿ ಅವರು ಏನು ಪಣ ತೊಟ್ಟಿದ್ದಾರೆ. ನಿಮಗೆ ಸರಿ ಅನಿಸುತ್ತಾ? ಮೊನ್ನೆನೂ ಕೂಡ ಹುಬ್ಬಳ್ಳಿಯಲ್ಲಿ 4-5 ಸಭೆಗಳನ್ನು ಮಾಡಿದ್ದಾರೆ, ಒಂದು 4 ಪ್ರೆಸ್ ಮೀಟ್ಗಳನ್ನು ಕೂಡ ಮಾಡಿದ್ದಾರೆ. ಮತ್ತು ನಮ್ಮದೇ ಮೀಡಿಯಾ news43 ಇಂಡಿಯಾಗೆ ಬೈಟೆಕ್ ಇಂಟರ್ವ್ಯೂಲ್ಲೂ ಕೂಡ ಅವರು ಭಾಗಿಯಾಗಿದ್ದಾರೆ, ಬೈಟೆಕ್ ಇಂಟರ್ವ್ಯೂನು ಕೂಡ ನಮಗೆ ನೀಡಿದ್ದಾರೆ ಅವರು. ನಿಮ್ಗೇನು ಅನಿಸುತ್ತೆ ಈ ಬೆಳವಣಿಗೆ ನೋಡ್ತಾ ಹೋದರೆ?
ನೋಡ್ರಿ, ಸ್ವಾಮೀಜಿಯವರು ಈ ರಾಜಕಾರಣದ ಬಗ್ಗೆ ಅವರು ಒಂದು ಮಾರ್ಗದರ್ಶನ ಕೊಡ್ಬೇಕು. ರಾಜಕಾರಣ ಈ ಥರ ಇರ್ಬೇಕು, ಈ ಥರ ಇದು ಮಾಡಿರಿ. ಒಬ್ಬ ಭಾಳ ಟೀಕಾ ಆಗಿ ಹೇಳಿಕೆ ಕೊಡೋದು ಅಷ್ಟು ಸಮಂಜಸ ಅಲ್ಲ. ಆಮ್ಯಾಗ ದಿಂಗಾಲೇಶ್ವರು ಯಾಕೆ ರೀ ರೈತರದ್ದು ಬೆಳೆ ವಿಮೆ ಜಮಾ ಆಗಲಿಲ್ಲ, ಅವಾಗ ಯಾಕೆ ಹೋರಾಟ ಮಾಡಲಿಲ್ಲ ರೀ ದಿಂಗಾಲೇಶ್ವರು? ಈ ಪ್ರಹ್ಲಾದ್ ಜೋಶಿಯವ್ರ ಪರವಾಗಿ ವಿರೋಧವಾಗಿ ಹೇಳಿಕೆ ಕೊಡ್ತಾರೆ, ಓಕೆ. ರೈತರ ಸಮಸ್ಯೆ ಆದಾಗ ಅವರು ವೈಯಕ್ತಿಕ ಏನೋ ಅವ್ರಿಗೆ ತಮ್ಮ ವರ್ಚಸ್ಸಿಗೆ ಏನರ ಅವರು ಇದು ನಡ್ಕೊಂಡಿರ್ಬೋದು. ಜೋಶಿಯವರು ಈಗ ಹೇಳಿಕೆ ಕೊಡ್ತಾರೆ ರೀ, ಕರೆಕ್ಟ್. ದಿಂಗಾಲೇಶ್ವರ ಯಾರು ಜನರ ಪರವಾಗಿ ಹೋರಾಟ ಮಾಡ್ಯಾರ ರೀ, ಜನರ ರೈತರ ಪರವಾಗಿ ಅದಾರ. ತಮ್ಮ ತಮ್ಮ ವೈಯಕ್ತಿಕವಾಗಿ ಜೋಶಿಯವರಲ್ಲಿ ಅಂದ್ರೆ ಏನೋ ಆಗಿರ್ಬೋದು, ಅದಕ್ಕೆ ಇವತ್ತು ಈ ಥರ ಒಂದು ಸಿಡಿದು ನಿಂತಾರ, ಕರೆಕ್ಟ್ ರೀ. ಯಾರು ಈಗ ರೈತರ ಪರವಾಗಿ ಈಗ ನಾನಾರ ಜೋಶಿಯರ ಕಡೆ ಅನೇಕ ಸಲ ಹೋಗೀವಿ, ಬೆಳೆ ವಿಮಾ ಸಂಬಂಧ ರೀ, ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ. ಎಷ್ಟೋ ಸಲ ಹೋದರೂ ಜೋಶಿಯರು ಆಯ್ತಪ್ಪ ಕುಂದರ್ಸ್ಕೊಂಡು ನಮ್ಗೆ ಸಂಬಂಧಪಟ್ಟ ಇಲಾಖೆದ ಕೂಟ ನಮ್ಮನ್ನು ಕುಂದರ್ಸ್ಕೊಂಡು ನಮ್ಮ ಮುಖಾಂತರ ನಾವು ಫೋನ್ ಮಾಡಿ ಆಯ್ತು ಈ ವಾರದ ಹಾಕ್ತಿರೋ ಮುಂದಿನ ತಿಂಗಳು ಹಾಕ್ತಿರೋ ಏನು, ಎಷ್ಟೋ ಸಲ ನಾವೇ ರೀ ಬೆಳೆ ವಿಮಾ ಜಮಾ ಆಯ್ತು ಇಂಥ ತಿಂಗಳು ನಿಮ್ಗೆ ಜಮಾ ಆಕ್ಕವು ಅಂಥೇಳಿ ಆ ತಿಂಗಳು ಅವ್ರು ಹೇಳಿದ ಪ್ರಕಾರ ಜಮಾ ಆಗ್ಯಾವ ರೀ. ಯಾಕೆ ದಿಂಗಾಲೇಶ್ವರ ಅದನ್ನು ಯಾಕೆ ಮಾತಾಡಂಗಿಲ್ಲ ರೀ? ಜನರ ಬಗ್ಗೆ ಸಮಸ್ಯೆ ಆಗಿದ್ದು ಯಾಕೆ ಮಾತಾಡಂಗಿಲ್ಲ? ತಮಗೆ ಸಮಸ್ಯೆ ಆಗಿದ್ದರ ಸಂಬಂಧ ಇವತ್ತು ಅವ್ರ ವಿರುದ್ಧ ಹೋರಾಟ ಮಾಡ್ತೇವೆ, ಅವ್ರ ವಿರುದ್ಧ ಟೀಕಾ ಮಾಡ್ತೇವೆ ರೀ.
ಅವ್ರು ಹೇಳ್ತಾರೋದು ಏನಂತ ಹೇಳಿದರೆ, ಭಾರತೀಯ ಜನತಾ ಪಕ್ಷದಲ್ಲಿ ಸತತವಾಗಿ 4 ಬಾರಿ ಆಯ್ಕೆ ಆಗ್ತಾ ಇದ್ದಾರೆ, ಹೊಸಬರಿಗೆ ಇವರು ಅವಕಾಶ ಯಾಕೆ ಕೊಡ್ತಾ ಇಲ್ಲ? ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ನವರು ಲಿಂಗಾಯತರಿಗೆ ಅವಕಾಶ ಕೊಟ್ಟಿದ್ದಾರೆ, ಭಾರತೀಯ ಜನತಾ ಪಕ್ಷದಲ್ಲಿ ವಿಜಯ ಸಂಕೇಶ್ವರವ್ರನ್ನ ಬಿಟ್ಟರೆ ಮತ್ತೆ ಇಲ್ಲಿ ಅವಕಾಶ ಸಿಕ್ಕಿಲ್ಲ, ಯಾಕೆ ಅವಕಾಶ ಕೊಡ್ತಾ ಇಲ್ಲ? ಮತ್ತು ಇವರ ನಡೆ ನುಡಿಗಳನ್ನು ಜನರ ಪರವಾಗಿಲ್ಲ, ಮತ್ತು ಜನರು ಬಂದು ಎಷ್ಟೋ ಜನರು ನನ್ನ ಮುಂದಗಡೆ ಕಂಪ್ಲೇಂಟ್ ಮಾಡಿದ್ದಾರೆ. ನಾನು ಯಾವತ್ತೂ ರಾಜಕಾರಣ ಬಗ್ಗೆ ಯಾವತ್ತೂ ನಾನು ಹೋಗಲೇ ಇಲ್ಲ, ಅದ್ರ ಬಗ್ಗೆ ನಾನು ಮಾತಾಡೋದು ಇಲ್ಲ, ರಾಜಕಾರಣದ ಸಭೆಗೆ ಹೆಚ್ಚಿನ ಹೆಚ್ಚು ನಾನು ಭಾಗವಹಿಸೋದಿಲ್ಲ.
ಹೌದಾ?
ಕರೆಕ್ಟ್.
ಅದೇ ಕಾರಣಕ್ಕಾಗಿ ನಾನು ನ್ಯೂಟ್ರಲ್ ಆಗಿದ್ದೇನೆ. ಯಾವುದು ನಾನು ನೀವು ಕೇಳ್ತಕ್ಕಂಥ ಪ್ರಶ್ನೆ ನಾನು ಕೂಡ ಕೇಳಿದ್ದೇನೆ ಅವರಿಗೆ, ನನ್ನ ಸಂದರ್ಶನದಲ್ಲಿ ಕೂಡ ಇದೆ. ನಾನು ಡೈರೆಕ್ಟ್ ನೇರವಾಗಿ ಕೇಳಿದ್ದೇನೆ, ಈ ಸಂದರ್ಭದಲ್ಲಿ ನೀವು ರಾಜಕಾರಣಕ್ಕೆ ಬರೋದು ಎಷ್ಟು ಸರಿನಾ ಅಂತ ಕೇಳಿದಾಗ, ನಾನು ರಾಜಕಾರಣ ಮಾಡ್ತಾ ಇಲ್ಲ, ನಾನು ರಾಜಕಾರಣಕ್ಕೆ ಬರ್ತಾ ಇಲ್ಲ, ಆದರೆ ಅವರ ನಡೆ ನುಡಿಗಳನ್ನು ಜನರ ಪರವಾಗಿಲ್ಲ. 20 ವರ್ಷದಲ್ಲಿ 5 ವರ್ಷದಲ್ಲಿ ಯಾರಿಗೂ ಪೂರ್ಣ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ, 10 ವರ್ಷದಲ್ಲಿ ಕೂಡ ಪೂರ್ಣ ಮಾಡಲಿಕ್ಕೆ ಆಗೋದಿಲ್ಲ, 15 ವರ್ಷದಲ್ಲಿ ಮಾಡ್ಬೋದು. 20 ವರ್ಷ ಮುಗಿಯೋದ್ರಲ್ಲಿ 20 ವರ್ಷಕ್ಕೆ ಎಷ್ಟು ದಿನ ಇರುತ್ತೆ, ಎಷ್ಟು ತಾಸು ಇರುತ್ತೆ, ಅದು ನಿಮ್ಗೆ ಗೊತ್ತಾ ಅಂತ ಒಂದು ಪ್ರಶ್ನೆ ಮಾಡಿದ್ರು. ನಾನು ಅದಕ್ಕೆ ಕ್ಲಾರಿಫೈ ಕೊಟ್ಟೆ. ಅದೇ 20 ವರ್ಷದಲ್ಲಿ ಆಗಬೇಕಾಗಿರ್ತಕ್ಕಂಥ ಡೆವಲಪ್ಮೆಂಟ್ಗಳನ್ನು ಕ್ಷೇತ್ರಕ್ಕೆ ಹಾಕಿಲ್ಲ, ರೈತರಿಗೆ ಅನುಕೂಲ ಯಾಕೆ ಮಾಡಲಿಲ್ಲ? ಇವರು ಮತ ಕೇಳಲಿಕ್ಕೆ ಮನೆ ಹತ್ರ ಬಂದು ಕೈ ಮುಗಿತಾರೆ, ನಂತರ ಅದೇ ಕೈಯಿಂದ ಹೊರಗೆ ಹಾಕ್ತಾರೆ. ಈ ರೀತಿ ಯಾಕೆ ಮಾಡೋದು, ಅದರ ಬಗ್ಗೆ ನನ್ನ ಹೋರಾಟ ಅಂತ ಹೇಳ್ತಾರೆ ಅವರು.
ನೋಡ್ರಿ, ಸತತವಾಗಿ 4 ಸಲ ಜೋಶಿಯವ್ರು ಆಯ್ಕೆ ಆಗ್ಯಾರ, ಅದ್ರ ಬಗ್ಗೆ ಹೇಳ್ತಾರೆ. ಎಲ್ಲ ಪಕ್ಷದೊಳಗೂ ಅದಾರ, 4 ಸಲ, 5 ಸಲ, 6 ಸಲ ಅದಾರು ಅದಾರ ರೀ. ವಿಧಾನಸಭಾದಾಗೂ ಆಗ್ಯಾರ ರೀ, ಇದ್ರೊಳಗೂ ಪಾರ್ಲಿಮೆಂಟ್ ಒಳಗೂ ಅದಾರ. ಜೋಶಿಯವ್ರನ್ನ ಒಬ್ಬರನ್ನ ಟಾರ್ಗೆಟ್ ಆಗಿ ಯಾಕೆ ಮಾತಾಡ, ಬೇರೆ ಪಕ್ಷದ ಯಾಕೆ ಮಾತಾಡಲ್ಲ? ಬೇರೆ ಪಕ್ಷದೊಳಗೆ ಸಾಗ ಅದಾರಲ್ಲ ರೀ. ನೀವೇ ಯಾಕಪ್ಪ ಸತತ ನೀವೇ ಯಾಕೆ ಬೇರೆ ಇದ್ರ ಅವಕಾಶ ಕೊಟ್ರಿ ಅಂತ ಬೇರೆ ಪಕ್ಷದವ್ರನ್ನ ಯಾಕೆ ಕ್ವಶನ್ ಮಾಡಲ್ಲ ಇವರು?
ಅವ್ರು
BJPನ ಯಾಕೆ ಟಾರ್ಗೆಟ್ ಮಾಡ್ತಾರೆ ರೀ?
ಕೇಳಿದ್ದು ನಿಮ್ಮ ಕ್ಷೇತ್ರದ ಬಗ್ಗೆ ಕೇಳಿದ್ದಾರೆ.
ಅದೇ ರೀ, ಬೇರೆ ಕ್ಷೇತ್ರ
ಇದೇ ಕ್ಷೇತ್ರಕ್ಕೆ ಅವ್ರು ಸಂಬಂಧಪಟ್ಟಿರ್ತಕ್ಕಂಥ ಹಳೆ ಭಾಗ
ಇರಲಿ ರೀ ಸರ. ಈಗ ಅವರು ಒಂದು ಸ್ವಾಮೀಜಿಯಾಗಿ ಒಂದು ರಾಜ್ಯದ ಹಿತದೃಷ್ಟಿ ಇಟ್ಕೊಂಡು ಕೇಳ್ಬೋದಲ್ಲ.
ಸರಿ, ಈ ಸ್ವಾಮೀಜಿಯವರು ಒಂದು ವೇಳೆ ಸ್ಪರ್ಧೆ ಮಾಡೋದಾದರೆ ನಿಮ್ಮ ಪಕ್ಷಕ್ಕೆ ಈ ಬಾರಿ ಎಷ್ಟು ರಾಜ್ಯದಲ್ಲಿ ರಾಜ್ಯಾದ್ಯಂತ ಎಷ್ಟು ಡ್ಯಾಮೇಜ್ ಆಗ್ಬೋದು? ಅಥವಾ ಲಿಂಗಾಯತರು ಒಂದು ಕಡೆ ಆದರೆ ನಿಮ್ಮ ಪಕ್ಷಕ್ಕೆ ಈ ಬಾರಿ ಕರ್ನಾಟಕದಲ್ಲಿ 25 + 3 28 ಕೂಡ ನಾವು ತಗೊತೀವಿ, 400 ಸೀಟ್ ಗೆಲ್ಲುವುದು ನಮ್ಮ ಗುರಿ ಅಂತ ಏನು ಪ್ರೈಮ್ ಮಿನಿಸ್ಟರ್ ಅಜೆಂಡಾ ಇಟ್ಕೊಂಡಿದ್ದಾರೆ. ಈ ಅಜೆಂಡಾ ಎಷ್ಟು ಯಶಸ್ಸಾಗ್ಬೋದು, ಎಷ್ಟು ಡುಮ್ಕಿ ಹೊಡಿಬೋದು?
ಈಗ ಅದೇನು ಪ್ರಭಾವ ಅಷ್ಟರ ಮಟ್ಟಿಗೆ ಏನು ಪ್ರಭಾವ ಬೀರುವುದಿಲ್ಲ ರೀ. ದಿಂಗಾಲೇಶ್ವರ ಹೇಳಿಕೆ ಆಯ್ತು, ಅವರು ಸ್ಪರ್ಧೆ ಮಾಡಿದರೂ ಜೋಶಿಯರಿಗೇನು ಯಾವುದೇ ಥರ ಹಿನ್ನಡೆ ಆಗಲ್ಲ ರೀ,
ಹಿನ್ನಡೆ ಆಗೋದಿಲ್ಲ.
ಆಗೋದಿಲ್ಲ.
ಯಾಕೆ ಹಿನ್ನಡೆ ಆಗೋದಿಲ್ಲ? ಯಾಕಂದರೆ ಒಂದು ಲಿಂಗಾಯತ ಸಮಾಜದ ಮತ್ತು ಭಾವೈಕ್ಯತೆಯ ಮಠಾಧಿ ಮಠಿಯ ಒಂದು ಮಠದ ಉತ್ತರಾಧಿಕಾರಿಯಾಗಿ ಮತ್ತು ಕಳೆದ ಮುರುಘಾ 12,000 ಮಠದ ಉತ್ತರಾಧಿಕಾರಿಯಾಗಿ ನೇಮಕಗೊಂಡಿರ್ತಕ್ಕಂಥವ್ರು ಕೆಲವೊಂದಿಷ್ಟು ಕಾರಣದಿಂದ ಅವರಿಗೆ ಸರಿಸಿ ಬೇರೆಯವರಿಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥವ್ರು. ಇಲ್ಲಿನೂ ಕೂಡ ಅವರು ಈ ಕ್ಷೇತ್ರ ಭಾಗದಲ್ಲಿ ಪ್ರಭಾವ ಇದ್ದಂಥವ್ರು ಇರೋದ್ರಿಂದ ಎಷ್ಟು ಎಫರ್ಟ್ ಬೀಳೋದಿಲ್ಲ ಅಂತ ತಾವು ಹೇಳ್ತೀರಿ. ಯಾಕೆ ಬೀಳೋದಿಲ್ಲ? ಯಾವ ಆಧಾರ ಮೇಲೆ ಬೀಳೋದಿಲ್ಲ ಎಫರ್ಟ್?
ಇವತ್ತು ನಾನು ಒಬ್ಬ ಲಿಂಗಾಯತಾಗೆ ಹೇಳ್ತೇನೆ ರೀ, ನಾನು ಒಬ್ಬ ಲಿಂಗಾಯತ್. ಇದು ಚುನಾವಣೆ ಬಂದಾಗ ಇದೆಲ್ಲ ಸಹಜ ರೀ. ರಾಜಕೀಯ ಪಕ್ಷಗಳ ಇವ್ರ ಮ್ಯಾಗ ಅವರು ಇದನ್ನು ಮಾಡೋದು, ಇವರೊಬ್ಬರ ಕಡೆ ಸ್ವಾಮೀಜಿ ಕಡೆ ಹೇಳ್ಸೋದು, ಅವರೊಬ್ಬರ ಕಡೆ ಸ್ವಾಮೀಜಿ ಹೇಳ್ಸೋದು ಸಹಜ. ಅಂದರೆ ಇದು ದಿಂಗಾಲೇಶ್ವರ ಮಾಡಿದ್ದು ತಪ್ಪು ರೀ. ಜೋಶಿಯವರು ಯಾವಾಗಲೂ ಯಾವುದು ಜಾತಿ, ನೀ ಯಾವ ಜಾತಿ ಅವ ಈ ಜಾತಿ ಅವ ಅಂತ ಯಾವಾಗೂ ಕೇಳಿಲ್ಲ ರೀ.
ಒಂದು ವೇಳೆ ಸ್ಪರ್ಧೆ ಮಾಡೋದೇ ಆದರೆ ನೀವು ನೋಟಲ್ ಆಗಿದ್ದಿರ್ತಕ್ಕಂಥ ಕಾರ್ಯಕರ್ತರ, ಲಿಂಗಾಯತ ಕಾರ್ಯಕರ್ತರ ನಡೆ ಏನಾಗ್ಬೋದು?
ನೀ ನಡೆ ಲೋಕಲ್ ನಮ್ಮ ಪ್ರಹ್ಲಾದ್ ಜೋಶಿಯವರ ಪರವಾಗಿಯೂ ಅದಾರ ರೀ. ನರೇಂದ್ರ ಮೋದಿಯವರ ಒಂದು ಸಾಧನೆದು ಪ್ರಗತಿ, ನಮ್ಮ ದೇಶದ ಒಂದು ಪ್ರಗತಿ ನೋಡಿ ಇವತ್ತು ಅವ್ರ ಪರವಾಗಿಯೂ ಸಾಕಷ್ಟು ಜನ ಇದು ಮಾಡ್ತಾರೆ.
ಸರಿ ಸರ್, ಕೊನೆಯದಾಗಿ ನಿಮ್ಮ ಹಳಿಯಾಳ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಜಾತ್ಯತೀತವಾಗಿ ನೀವು ಬೆಂಬಲ ಕೊಡೋದಾದರೆ, ಪಕ್ಷಾತೀತವಾಗಿ ವ್ಯಕ್ತಿತೀತವಾಗಿ ನೀವು ಬೆಂಬಲ ಕೊಡೋದಾದರೆ 3 ಜನ, ವಿನೋದ್ ಅಸೂಟಿ, ಪ್ರಹ್ಲಾದ್ ಜೋಶಿ ಮತ್ತು ದಿಂಗಾಲೇಶ್ವರ ಸ್ವಾಮೀಜಿ, ಯಾರಿಗೆ ನಿಮ್ಮ ಸಪೋರ್ಟ್ ಆಗಿರಬಹುದು?
ನಾವು ದೇಶದ ಒಂದು ಹಿತದೃಷ್ಟಿ ಇಟ್ಕೊಂಡು ಮತ್ತು ನಮ್ಮ ಜಿಲ್ಲೆಯಲ್ಲಿ ನಮ್ಮ ಲೋಕಸಭಾ ಕ್ಷೇತ್ರದೊಳಗೆ ನಮ್ಮ ಗ್ರಾಮಕ್ಕೆ ಏನು ಯಾರ್ದು ಕೊಡುಗೆ ಏನೈತಿ, ಮುಂದೆ ಯಾರಾದ್ರೆ ಏನು ಕೊಡುಗೆ ಆಕತಿ, ನಾವು ಅದನ್ನೆಲ್ಲ ಒಂದು ಹಿತದೃಷ್ಟಿ ಇಟ್ಕೊಂಡು ನಮ್ಮ ದೇಶದ ಒಂದು ಅಭಿವೃದ್ಧಿ ನೋಡ್ಕೊಂಡು ನಾವು ಮತ ಚಲಾವಣೆ.
Thank you sir, ನಮಸ್ತೆ, ಜೈ ಹಿಂದ್. ವೀಕ್ಷಕರೇ, ಗಮನಿಸಿದ್ರಲ್ಲ ಎಷ್ಟೊತ್ತು ಮಾತನಾಡಿರ್ತಕ್ಕಂಥ ಹಳಿಯಾಳ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಇವರು ಮಧ್ಯದಲ್ಲಿದ್ದಾರೆ. ಒಂದು ಕಡೆ ಈ ಕಡೆ ಹೋದರೆ ಕಾರ್ಪೊರೇಷನ್ ಭಾಗ, ಈ ಕಡೆ ಬಂದರೆ ಗ್ರಾಮೀಣ ಡೆಡ್ ಎಂಡ್ ಭಾಗಗಳನ್ನಿದ್ದಾರೆ. ನವಲಗುಂದ 2008ರಿಂದ ಇವರು 2007, 6, 5, 4ರಲ್ಲಿ ಕಲಘಟಗಿ ಅಖಂಡ ವಿಧಾನಸಭಾ ಕ್ಷೇತ್ರ, ಅಖಂಡ ಜಿಲ್ಲೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿದ್ದರು. ಈ ಕಡೆ ಬಂದರೆ ಇವರು ನವಲಗುಂದಕ್ಕೆ 2008ರಿಂದ ಸೇರ್ಪಡೆಯಾಗಿದ್ದಾರೆ. ಈ ಕ್ಷೇತ್ರಕ್ಕೆ ನಮ್ಮ ಸಂಸದರು ಆಗಿರ್ತಕ್ಕಂಥ ಕೊಡುಗೆಗಳನ್ನು ಅಪಾರವಾಗಿದೆ. ಅವರು ಮತ್ತಾರೂ ಅಲ್ಲ, ನಮ್ಮ ಈ ಕ್ಷೇತ್ರದ 5ನೇ ಬಾರಿಗೆ ಪಾರ್ಲಿಮೆಂಟ್ ಗದ್ದುಗೆ ಇರುವಂಥ ಪ್ರಹ್ಲಾದ್ ಜೋಶಿಯವರ ವಿಚಾರಗಳನ್ನು ಮತ್ತು ಅವ್ರು ಮಾಡಿರ್ತಕ್ಕಂಥ ಡೆವಲಪ್ಮೆಂಟ್ ಹಾದಿಗಳನ್ನು ಮತ್ತು ಮೂರನೇ ಬಾರಿಗೆ ನರೇಂದ್ರ ಮೋದಿಯವರೇ ಆಯ್ಕೆಯಾಗಿದ್ದು, ಇವಿಷ್ಟು ಮಾಹಿತಿ ತಿಳಿಸಿರ್ತಕ್ಕಂಥ ದಿಂಗಾಲೇಶ್ವರ ಸ್ವಾಮೀಜಿಯವರು ಈಗ ಹುಟ್ಟು ಬಂದಿದ್ದಾರೆ. ತಮಗೆ ಏನೋ ತೊಂದರೆ ಆಗಿದೆ ಅಂತೇಳಿ ಆ ತೊಂದರೆಗೆ ಪರಿಹಾರ ಹುಡುಕಲಿಕ್ಕೆ ಈ ಬಾರಿ ಬಂಡಾಯವಾಗಿ ನಾನು ಸ್ಪರ್ಧೆ ಮಾಡ್ತೇನೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಅದು ಏನೂ ಎಫರ್ಟ್ ಕೊಡೋದಿಲ್ಲ. ಇಷ್ಟು ದಿನ ಇವ್ರಿಗೆ ಎಲ್ಲಿಗಿದ್ರು, ಈಗ ಯಾಕೆ ಬಂದರು ಅನ್ನುವಂಥ ಈ ವಿಚಾರವನ್ನು ಏನು ಕ್ವಶನ್ ಮಾರ್ಕಾಗಿ ಉಳಿತಾ ಇದೆ. ಈ ಕ್ವಶನ್ ಮಾರ್ಕು 19ನೇ ತಾರೀಕು ಕೊನೆಯ ನಾಮಪತ್ರ ಸಲ್ಲಿಕೆವರೆಗೆ, 22ನೇ ತಾರೀಕು ನಾಮಪತ್ರ ಹಿಂಪಡೆಯುವ ದಿನಾಂಕವರೆಗೂ ಕೂಡ ಇವರ ನಿರ್ಧಾರ ಏನಾಗಿರ್ಬೋದು ಅನ್ನೋದು ಅಲ್ಲಿವರೆಗೆ ಕಾದು ನೋಡಬೇಕಾಗಿದೆ. ಇದು dharwad ಜಿಲ್ಲೆಯ ನವಲಗುಂದ ವಿಧಾನಸಭಾ ಕ್ಷೇತ್ರದ ಹುಬ್ಬಳ್ಳಿ ತಾಲೂಕಿನ ಹಳಿಯಾಳ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ ಮಲ್ಲಿಕಾರ್ಜುನ್ ಹೊಸರೆಡ್ಡಿ ಅವರ ವಿಚಾರಗಳನ್ನು. ಮತ್ತೆ ಭೇಟಿ ಆಗ್ತೀನಿ, ಅಲ್ಲಿವರೆಗೆ ನೋಡ್ತಾರೆ news43india. ಜೈ ಹಿಂದ್.